Hi friends, welcome back to our channel Lucky Gowda Kannada vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಶನಿವಾರ ಬೆಳಗ್ಗೆ ಶನಿವಾರ ಬೆಳಗ್ಗೆ ಐದು ಕಾಲ್ಗೆ ಎದ್ದೆ. ಎದ್ಬಿಟ್ಟು ಫೇಸ್ ವಾಶ್ ಎಲ್ಲ ಮುಗಿಸ್ಕೊಂಡು ಕಿಚನಿಗೆ ಬಂದು ಒಂದು ಲೋಟ ಬಿಸಿನೀರನ್ನ ಕಾಯಿಸಿ ಇಟ್ಕೊಂಡಿದ್ದೀನಿ ಕುಡಿಲಿಕ್ಕೆ ಅಂತ. ಬೆಳಗ್ಗೆ ಹೊತ್ತು ಬಿಸಿನೀರು ಕುಡಿಯೋದು ತುಂಬಾ ಒಳ್ಳೆಯದು. ನಾನು ಸ್ವಲ್ಪ ಬಿಸಿನೀರು ಆಗಲ್ಲ ಅಂತ ಕುಡಿತಾನೇ ಇರಲಿಲ್ಲ. ಇವಾಗ ಇವಾಗ ಇಲ್ಲ ಒಳ್ಳೇದಂತ ಗೊತ್ತಾಯಿತು. ಅದು ಕುಡಿದ್ರೆ ಅದ್ರ ಬೆನಿಫಿಟ್ಸ್ ತುಂಬ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಇವಾಗ ಡೈಲಿ ಒಂದು ಲೋಟ ಬಿಸಿನೀರು ಎದ್ದ ತಕ್ಷಣ ಕುಡಿತೀನಿ. ಆಮೇಲೆ ಗ್ರೀನ್ ಟೀ ಮಾಡ್ಕೋತೀನಿ. ಖಾಲಿ ಹೊಟ್ಟೆಯಲ್ಲಿ ಕಾಫಿ ಟೀ ಕುಡಿಯೋದು ಅಷ್ಟು ಸರಿಯಲ್ಲ, ಸುಮ್ಮನೆ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗುತ್ತೆ. ಹಾಗಾಗಿ ನಾನು ಡೈಲಿ ಒಂದು ಹರ್ಬಲ್ ಟೀ ಮಾಡ್ಕೋತೀನಿ. ಇವತ್ತು ತುಳಸಿ ಇತ್ತು, ತುಳಸಿ, ಒಣಶುಂಠಿ, ಏಲಕ್ಕಿ ಮತ್ತು ಒಂದು ಲವಂಗ, ಒಂದು ಪೀಸ್ ಚಕ್ಕೆ, ಆ ಥರ ಎಲ್ಲ ಹಾಕ್ಕೊಂಡು ಗ್ರೀನ್ ಟೀ ಮಾಡಿಕೊಂಡು ಜೇನುತುಪ್ಪ ಹಾಕ್ಕೊಂಡು ಕುಡಿತೀನಿ. ಅದು ಒಂಥರ ನನಗೆ ಮೈಂಡ್ ಫ್ರೆಶ್ ಅನಿಸುತ್ತೆ. ಕಾಫಿ ಟೀಗಿಂತ ಬೆಸ್ಟ್ ಅನಿಸುತ್ತೆ. ಕೆಲವೊಂದು ದಿನ ಕಾಫಿ ಟೀನೂ ಕುಡಿಯಲ್ಲ ಅಂತ ಅಲ್ಲ, ಕೆಲವೊಂದು ದಿನ ಕಾಫಿ ತುಂಬ ಚಳಿ ಇದ್ದಾಗ, ಹಸ್ಬೆಂಡ್ ಚ ಕಾಫಿ ಬೇಕಂದಾಗ ಕಾಫಿನೂ ಕೂಡ ಒಂದೊಂದು ಸಲ ಮಾಡ್ತೀನಿ. ಬಟ್ ವಾರದಲ್ಲಿ ಮೂರು ನಾಲ್ಕು ದಿನ ಆದರೂ ಹರ್ಬಲ್ ಟೀ ಇದ್ದೇ ಇರುತ್ತೆ. ಇವಾಗ ಟಿಫನ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ವೆಜಿಟೇಬಲ್ ಎಲ್ಲ ಹಾಕ್ಬಿಟ್ಟು ಉಪ್ಮಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಯಾಟರ್ಡೇ ಆಗಿರೋದ್ರಿಂದ ಮಕ್ಕಳಿಗೆ ಬಾಕ್ಸ್ ಏನು ಕಳಿಸೋ ಹಾಗಿಲ್ಲ, ಹಸ್ಬೆಂಡಿಗೆ ಮಾತ್ರ ಬಾಕ್ಸ್ ಕಳಿಸ್ಬೇಕು. ಹಾಗಾಗಿ ಸಾ ಅನ್ನ ಸಾಂಬಾರು ಮಧ್ಯಾಹ್ನಕ್ಕೆ, ಬೆಳಗ್ಗೆ ಟಿಫನ್ಗೆ ಶಾವಿಗೆ ಉಪ್ಪಿಟ್ಟು ಕಳಿಸೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ತರಕಾರಿ ಎಲ್ಲ ಹಾಕಿದ್ರೆ ಒಂಥರ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹೊತ್ತು ಸ್ವಲ್ಪ ನಮ್ಮ ಅಭ್ಯಾಸಗಳನ್ನ ಚೇಂಜ್ ಮಾಡಿಕೊಂಡ್ರೆ ಏನೋ ಒಂಥರ ನಮ್ಮಲ್ಲೇ ಚೇಂಜಸ್ ಕಾಣ್ತಾ ಬರುತ್ತೆ. ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ಹಿಡಿದು ಎಲ್ಲ ಕೆಲಸಗಳನ್ನೂ ನಾವು ಕರೆಕ್ಟಾಗಿ ಮಾಡ್ಕೊಂಡೋದ್ರೆ ಆಟೋಮೆಟಿಕ್ಕಾಗಿ ಸ್ಟ್ರೆಸ್ ಅನ್ನೋದು ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಮಾರ್ನಿಂಗ್ ಬೇಗ ಎದ್ದೇಳೋದ್ರಿಂದ ಒಂದ್ಸಲ ಆಚೆ ಹೋಗಿ ನೋಡಿ, ಆ ತಣ್ಣನೆ ಗಾಳಿ ತೊಗೊಂಡ್ರೆ ಅದೇ ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ. ಬಟ್ ನಾವು ಲೇಟಾಗಿ ಎದ್ಬಿಟ್ಟು ತಲೆ ತುಂಬ ಟೆನ್ಷನ್ ಇಟ್ಕೊಂಡು ಕೆಲಸ ಮಾಡೋಕ್ಕೋದ್ರೆ ಮಾಡೋ ಕೆಲಸನೂ ಆಗಲ್ಲ, ಆ ಥರ ಆಗಿಬಿಡುತ್ತೆ. ಬಟ್ ಡೈಲಿ ಎದ್ದೋಳೋದ್ರಿಂದ ತುಂಬ ಅಭ್ಯಾಸ ಆಗಿಬಿಟ್ಟಿರುತ್ತೆ. ಕೆಲವೊಂದು ದಿನ ತುಂಬ ಸುಸ್ತಾಗಿದ್ದರೆ ಆ ಥರ ಎಲ್ಲ ಇದ್ದಾಗ ಎದ್ದೇಳೋಕ್ಕಾಗಲ್ಲ ಅಷ್ಟೇ. ಬಟ್ ಡೈಲಿ ಟೈಮ್ಗೆ ಎದ್ಬಿಡ್ತೀನಿ. ಇವತ್ತು ನಿಮ್ಮ ಜೊತೆ ಒಂದು ಒಳ್ಳೆಯ ವಿಷಯನ ಚರ್ಚೆ ಮಾಡೋಣ ಅಂತ, ನಿಮಗೆಲ್ಲ ಇಷ್ಟ ಆಗುತ್ತೆ ಈ ವಿಷಯ ಅಂತ ಅಂದ್ಕೊಂಡಿದ್ದೀನಿ. ಏನು ಟಾಪಿಕ್ ಅಂತ ಯೋಚನೆ ಮಾಡ್ತಿದ್ದೀರಾ ಫ್ರೆಂಡ್ಸ್? ಬನ್ನಿ ಹೇಳ್ತೀನಿ. ಇದು ದಿನ ಬೆಳಗ್ಗೆ ಎದ್ದರೆ ಎಲ್ಲರ ಮನೆಯಲ್ಲೂ ಇರೋ ಒಂದು ಸಮಸ್ಯೆ ಅಂತಲೇ ಹೇಳ್ಬೋದು. ಇವಾಗ ಒಂದು ಸಮಸ್ಯೆ ಆಗೇ ಬದಲಾಗ್ಬಿಟ್ಟಿದೆ ಅದು. ಎಲ್ಲರ ಮನೆಯಲ್ಲೂ ಪುಟ್ಟ ಮಕ್ಕಳು ಇರ್ತಾರೆ, ದೊಡ್ಡ ಮಕ್ಕಳು ಇರ್ತಾರೆ. ಎಲ್ಲ ಪುಟ್ಟ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಈ ತಪ್ಪನ್ನ ಮಾಡ್ತಾನೇ ಇದ್ದಾರೆ. ಆ ಸಮಸ್ಯೆ ಅಮ್ಮಂದಿರಿಗಂತೂ ತುಂಬ ತಲೆನೋವಾಗ್ತಾ ಇದೆ. ತುಂಬ ಕೇಳಿದ್ದೀನಿ, ತುಂಬ ನೋಡೂ ಇದ್ದೀನಿ. ಬಟ್ ಅದಕ್ಕೆ ನಾನು ತುಂಬ ದಿನದಿಂದ ಈ ವಿಷಯ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಇವತ್ತು ನಾಳೆ ಅಂತ ಹೀಗೆ ಅನ್ಕೋತಿದ್ದೆ. ಇವತ್ತು ಇಲ್ಲ, ಈ ವಿಷಯ ಬಗ್ಗೆ ಹೇಳೇ ಬಿಡಬೇಕು ಅಂದ್ಬಿಟ್ಟು ವಿಡಿಯೋ ಮಾಡಿಕೊಂಡೆ.
ಏನು ವಿಷಯ ಅಂತ ಅಂದರೆ, ಎಲ್ಲರ ಮನೆಯಲ್ಲೂ ಮಕ್ಕಳು ಇರ್ತಾರೆ, ಮೊಬೈಲ್ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಮೊಬೈಲ್ ಇಲ್ಲದೆ ಇರೋ ಮನೆಯೇ ಇಲ್ಲ, ಮಕ್ಕಳು ಇಲ್ಲದೆ ಇರೋ ಮನೆಯೇ ಇಲ್ಲ. ಎಲ್ಲರ ಮನೆಯಲ್ಲೂ ಎರಡು ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾವು ಮೊಬೈಲ್ನ ಯಾವ ರೀತಿ ಯೂಸ್ ಮಾಡಬೇಕು ಆ ರೀತಿ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ನಮ್ಮ ಟೈಮ್ ಸಿಗಬೇಕು, ನಮಗೆ ಟೈಮ್ ಸಿಗಬೇಕು, ನಾವು ಸ್ವಲ್ಪ ಟೆನ್ಷನ್ ಫ್ರೀ ಆಗಬೇಕು ಅಂದ್ಬಿಟ್ಟು ಮೊಬೈಲ್ನ ಮಕ್ಳ ಕೈಗೆ ಕೊಟ್ಟರೆ ಏನಾಗ್ತಿದೆ, ಇವಾಗಿನ ಪ್ರಪಂಚದಲ್ಲಿ ಏನಾಗ್ತಿದೆ ಅಂತ ಎಲ್ರಿಗೂ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ. ಆದರೂ ಇನ್ನೂ ಮಕ್ಕಳು ಊಟ ಮಾಡಲಿ ಅನ್ನೋ ಕಾರಣಕ್ಕೆ, ಮಕ್ಕಳು ತೀಟೆ ಮಾಡದೆ ಸುಮ್ಮನೆ ಕೂತ್ಕೊಳ್ಳಿ, ನನಗೆ ತೊಂದರೆ ಕೊಡೋದು ಬೇಡ, ಅದು ಕೆಲಸ ಮಾಡಿ ಸಾಕಾಗಿ ಬಂದಿದ್ದೀನಪ್ಪ, ಆರಾಮಾಗಿ ಒನ್ ಅವರ್ ಮಲ್ಕೊಳ್ಳೋಣ, ಆರಾಮಾಗಿ ಒನ್ ಅವರ್ ಮೊಬೈಲ್ ನೋಡೋಣ ಅನ್ನೋ ಇದರಲ್ಲಿ ಮಕ್ಳಿಗೆ ಮಾತ್ರ ಮೊಬೈಲ್ ಕೊಡಬೇಡಿ ಫ್ರೆಂಡ್ಸ್, ಪ್ಲೀಸ್ ಹೇಳ್ತಾ ಇದ್ದೀನಿ. ಒಂಥರ ಮಕ್ಕಳು ಅಡಿಕ್ಟ್ ಆಗಿಬಿಟ್ರೆ ಅದು ಬಿಡೋದು ತುಂಬ ಅಂದರೆ ತುಂಬ ಕಷ್ಟ. ನನ್ನ ಮಕ್ಕಳಂತೂ ಮೊಬೈಲ್ನ ಮುಟ್ಟೋದೇ ಇಲ್ಲ, ಅಂದರೆ ತೋರಿಸೋದೇ ಇಲ್ಲ ಅಂತ ಅಲ್ಲ, ಕೆಲವೊಂದು ಒಳ್ಳೆ ವಿಷಯಗಳನ್ನ ನಾನೇ ಕರೆದು ತೋರಿಸ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಏನಾದರೂ ಒಳ್ಳೆ ವಿಷಯಗಳು, ಒಳ್ಳೆ ಚೆನ್ನಾಗಿ ಮಾಡಿರೋ ಡ್ಯಾನ್ಸ್ ಆಗಲಿ, ಸಾಂಗ್ ಆಗಲಿ, ಏನಾದರೂ ತಿಳ್ಕೊಳ್ಳೋದು ಆ ಥರ ಎಲ್ಲ ಇದ್ದರೆ, ಕುಕ್ಕಿಂಗಲ್ಲೂ ಅಷ್ಟೇ ಯಾವ್ದಾರ ಡಿಫ್ರೆಂಟಾಗಿ ಏನಾದರೂ ಹಾಕಿದರೆ ಎಲ್ಲವನ್ನು ತೋರಿಸ್ತೀವಿ. ನೀವೇ ಕುತ್ಕೊಂಡು ಮಕ್ಳ ಜೊತೆ ಎಂಜಾಯ್ ಮಾಡಿ, ಬೇಡ ಅಂತ ಹೇಳಲ್ಲ. ಅದನ್ನು ಬಿಟ್ಬಿಟ್ಟು ಮಕ್ಳ ಕೈಗೆ ಮೊಬೈಲ್ ಕೊಟ್ಟು ಆರಾಮಾಗಿ ನಿಮ್ಮ ಪಾಡಿಗೆ ನೀವಿರೋದು ಸರಿಯಲ್ಲ ಅಂತಲೇ ಹೇಳ್ಬೋದು. ಅವ್ರು ಊಟ ಮಾಡಲಿ ಅನ್ನೋ ಕಾರಣಕ್ಕೆ ಮೊಬೈಲ್ ಮುಂದೆ ಇಟ್ಬಿಟ್ಟು ಸುಮ್ಮನೆ ಬಾಯಿಗೆ ತುರುಕ್ತಾ ಇರ್ತಾರೆ ಅಮ್ಮಂದಿರು ಊಟನ. ಆ ಮಗು ಮೊಬೈಲ್ ನೋಡಿಕೊಂಡು ಸುಮ್ಮನೆ ತಿಂತಾ ಇರುತ್ತೆ. ಅದಕ್ಕೆ ಏನು ತಿಂತಾ ಇದ್ದೀನಿ, ಏನು ಕೊಡ್ತಾ ಇದ್ದಾರೆ, ನಾನು ಯಾವ ವೆಜಿಟೇಬಲ್ ತಿಂತಾ ಇದ್ದೀನಿ, ಅನ್ನ ತಿಂತಾ ಇದ್ದೀನಾ, ಚಪಾತಿ ತಿಂತಾ ಇದ್ದೀನಾ, ಮುದ್ದೆ ತಿಂತಾ, ಏನೂ ಅರಿವೇ ಇರಲ್ಲ ಆ ಮಕ್ಳಿಗೆ. ಏನೋ ಅಮ್ಮ ಕೊಡ್ತಾ ಇದ್ದಾರೆ ಅನ್ನೋದು ಒಂದು ಗೊತ್ತಿರುತ್ತೆ, ಬಾಯಿ ಮಾತ್ರ ಆಡ್ತಾ ಇರುತ್ತೆ, ಕಣ್ಣುಗಳಂತೂ ಫುಲ್ಲು ಮೊಬೈಲಲ್ಲಿ ಮುಳುಗೋಗಿರ್ತವೆ. ಮೊಬೈಲ್ ಕೊಟ್ಟಿಲ್ಲ ಅಂದರೆ ಕೆಲವು ಮಕ್ಕಳು ಊಟನೇ ಮಾಡಲ್ಲ ಇವಾಗ. ಅವ್ರ ಅಮ್ಮಂದಿರನ್ನ ಕೇಳಿ ಮೊಬೈಲ್ ಕೊಡಬೇಡಿ ಅಂತ ಹೇಳಿ, ಮೊಬೈಲ್ ಕೊಟ್ಟಿಲ್ಲ ಅಂದರೆ ಊಟನ ಮಾಡಲ್ಲ, ಅದಕ್ಕೆ ಕೊಡ್ತೀನಿ ಏನು ಮಾಡೋದು ಅಂತ ಹೇಳ್ತಾರೆ ಹೊರತು ಅವರಿಗೆ ಅದನ್ನು ಬಿಡಿಸೋದಕ್ಕೆ ಆಗಲ್ಲ. ಹಾಗಾಗಿ ನೀವು ಚಿಕ್ಕಂದಲ್ಲೇ ಆ ಅಭ್ಯಾಸನ ಮಾಡಬೇಡಿ. ಅಟ್ಲೀಸ್ಟ್ ಬಾಗಿಲಲ್ಲಿ ಆಚೆ ಕರ್ಕೊಂಡು ಹೋಗಿ ನಿಲ್ಲಿಸ್ಕೊಳ್ಳಿ, ಗಿಡ ಮರ ತೋರಿಸಿ, ಮಕ್ಕಳು ಆಟ ಆಡ್ತಿರ್ತಾರೆ, ನಾಯಿ ಮರಿ, ಬೆಕ್ಕು, ಎಷ್ಟೊಂದು ಪ್ರಾಣಿಗಳಿರುತ್ತೆ. ಸಿಟಿಲಾದರೆ ನಾಯಿ ಒಂದು ಸಿಗ್ಬೋದು ಅಷ್ಟೇ ನೋಡಲಿಕ್ಕೆ, ಆದರೆ ಹಳ್ಳಿ ಸೈಡಲ್ಲಾದರೆ ಎಷ್ಟು ಥರ ಪ್ರಾಣಿಗಳಿರುತ್ತೆ, ಪಕ್ಷಿಗಳಿರುತ್ತೆ, ಅದನ್ನೆಲ್ಲ ತೋರಿಸಿ ಅದನ್ನ ಅದ್ರ ಸ್ವಲ್ಪ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಆ ಮಕ್ಕಳು ಏನೋ ಇಂಟ್ರೆಸ್ಟಿಂದ ಕೇಳಿಕೊಂಡು ಊಟ ಮಾಡ್ತಾರೆ. ಅದನ್ನು ಬಿಟ್ಬಿಟ್ಟು ನಾವು ಮೊಬೈಲ್ ಕೊಟ್ಬಿಟ್ರೆ ಮಕ್ಕಳೇನು ತಿಳ್ಕೊಳ್ಳೋಕ್ಕೆ ರೆಡಿ ಇರಲ್ಲ, ಬರೀ ಗೊಂಬೆ ನೋಡೋದು, ಗೇಮ್ ಆಡೋದು ಇವಾಗ ಅಭ್ಯಾಸ ಆಗಿಬಿಟ್ಟಿದೆ. ದೊಡ್ಡ ಮಕ್ಕಳಂತೂ ಇದ್ದಿದ್ದು ಕೇಳೋಂಗೆ ಇಲ್ಲ, ಗೇಮ್ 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 ಅಂತ ಮುಳುಗೋಗ್ತಾರೆ. ಏನು ಮಾಡೋದು, ಇದಕ್ಕೆ ಸೊಲ್ಯೂಷನೇ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಅಭ್ಯಾಸ ಮಾಡಿಸಿ. ದೊಡ್ಡ ಮಕ್ಕಳಾದರೆ ಬುಕ್ಸ್ ಓದೋಕೆ ಕೊಡಿ, ಒಳ್ಳೊಳ್ಳೆ ಸ್ಟೋರಿ ಬುಕ್ಸ್ನ ತಂದ್ಕೊಡಿ. ಇವಾಗಂತೂ ಮೊದಲು ಬುಕ್ಸ್ನ ಎಷ್ಟು ಇಷ್ಟಪಟ್ಟು ತೊಗೊಂಬಂದು ಇಟ್ಕೋತಾ ಇದ್ರು, ಇವಾಗ ಬುಕ್ಸ್ನ ತೊಗೊಳ್ಳೋರೇ ಕಡಿಮೆ ಆಗಿಬಿಟ್ಟಿದ್ದಾರೆ because of mobile. Mobile ಬಂದಮೇಲೆ ಎಷ್ಟು ಕಷ್ಟ ಅಲ್ವಾ. ನ್ಯೂಸ್ ಪೇಪರ್ಸ್ ಅಷ್ಟೇ, ನ್ಯೂಸ್ ಪೇಪರ್ಸ್ ಓದೋದನ್ನೇ ಕಡಿಮೆ ಮಾಡಿದ್ದಾರೆ. ಅದೆಲ್ಲ ಅಭ್ಯಾಸ ಮತ್ತೆ ಮಾಡ್ಕೋಬೇಕಂತಲೇ ಹೇಳಬೇಕು.
ನಾವು ಎಷ್ಟು ಆವಾಗ ಎಷ್ಟು ಚೆನ್ನಾಗಿ ನ್ಯೂಸ್ ಪೇಪರ್ಸ್ ಓದ್ತಿದ್ವಿ, ಬುಕ್ಸು ಮ್ಯಾಗ್ಝಿನ್ಸ್ ಎಲ್ಲ ಇಂಟ್ರೆಸ್ಟಿಂದ ಓದ್ತಾಯಿದ್ವಿ. ಬಟ್ ಇವಾಗಿನ ಮಕ್ಕಳಿಗೆ ಅದೆಲ್ಲ ಅಭ್ಯಾಸನೇ ಇಲ್ಲ, ನಾವು ಅಭ್ಯಾಸನೇ ಮಾಡಿಸಿಲ್ಲ ಅಂತ ಹೇಳ್ಬೋದು. ಒಳ್ಳೊಳ್ಳೆ ಬುಕ್ಸ್ನ ತಂದು ಮಕ್ಕಳಿಗೆ ಕೊಡಿ. ಓ ಚೆನ್ನಾಗಿ ದೊಡ್ಡ ಮಕ್ಕಳು ಸ್ವಲ್ಪ ಫೋರ್ತು ತರ್ಡ್ ಸ್ಟ್ಯಾಂಡರ್ಡ್ ಮಕ್ಕಳಾದರೆ ಒಳ್ಳೊಳ್ಳೆ ಬುಕ್ಸ್ನ ತಂದು ಕೊಡ್ತಾಯಿರಿ ಅವಾಗವಾಗ. ಕೂತ್ಕೊಂಡು ಓದ್ತಾರೆ, ಅದರಲ್ಲಿ ಇಂಟ್ರೆಸ್ಟನ್ನ ಬೆಳೆಸ್ಕೋತಾರೆ. ಅದನ್ನು ಬಿಟ್ಬಿಟ್ಟು ನಾವು ಸುಮ್ಮನೆ ಮೊಬೈಲ್ ಕೊಟ್ಟರೆ ಏನು ಕಲಿತಾರೆ ಫ್ರೆಂಡ್ಸ್? ಏನೂ ಇರೋದಿಲ್ಲ. ಅದ್ರ ಬದಲು ಓದಿಸಿ, ಬರೆಸಿ, ಡ್ರಾಯಿಂಗ್ ಮಾಡಿಸಿ, ಅವ್ರಿಗೇನು ಇಂಟ್ರೆಸ್ಟ್ ಇದೆ ಅದಕ್ಕೆ ಬಿಡಿ. ಕುಕ್ಕಿಂಗಲ್ಲೂ ಬಿಡಿ, ಪರವಾಗಿಲ್ಲ, ಮಕ್ಕಳು ಅದನ್ನು ಕಲೀಲಿ, ನೋ ಪ್ರಾಬ್ಲಮ್. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಮಕ್ಕಳ ಜೀವನ ಹಾಳು ಮಾಡೋ ಥರ ಮೊಬೈಲ್ ನೋಡೋದಂತೂ ನನಗಂತೂ ಇಷ್ಟ ಆಗೋದಿಲ್ಲ. ಹಾಗಾಗಿ ಹೇಳೋಣ ಅಂತ ಇವತ್ತು ಮಾಡಿದ್ದು. ಮೊಬೈಲ್ನ ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡ್ತಾ ಬನ್ನಿ. ಒಳ್ಳೊಳ್ಳೆ ಅಭ್ಯಾಸಗಳನ್ನ ರೂಢಿಸ್ಕೊಳ್ಳಿ, ಒಳ್ಳೊಳ್ಳೆ ವಿಷಯನ ಅವರಿಗೂ ಶೇರ್ ಮಾಡಿ ತೋರಿಸಿ. ಅದರಲ್ಲೆಲ್ಲ ಏನೂ ಬೇಜಾರಿಲ್ಲ. ಟಿ ವಿನೂ ಅಷ್ಟೇ, ಎಷ್ಟು ಟೈಮ್ ಇರಬೇಕು, ಎಷ್ಟು ಟೈಮ್ ನೋಡಬೇಕು ಅಂತ ಒಂದು ಟೈಮ್ ಫಿಕ್ಸ್ ಮಾಡಿ ಆ ಟೈಮಲ್ಲಿ ಟಿ ವಿ ನೋಡಲಿ, ಮಿಕ್ಕಿದ ಟೈಮಲ್ಲಿ ಆಟ ಆಡಲಿ, ಓದಲಿ, ಬರೀಲಿ, ಡ್ಯಾನ್ಸ್ ಮಾಡಲಿ, ಹಾಡೇಳಲಿ, ಅವ್ರಿಗೆ ಏನಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನು ಮಾಡಲಿ. ಅಪ್ಪ ಅಮ್ಮನ ಜೊತೆನೂ ಅಷ್ಟೇ, ಎಷ್ಟೋ ಮಕ್ಕಳಿಗೆ ಟೈಮೇ ಸಿಗ್ತಾ ಇಲ್ಲ. ಅದರಿಂದ ಕೆಲವು ಮಕ್ಕಳು ಬೇರೆ ಥರ ಚೇಂಜ್ ಆಗೋ ಚಾನ್ಸಸ್ ತುಂಬ ಇದೆ. ಅಪ್ಪ ಅಮ್ಮಂದಿರು ಕೆಲಸ ಟೆನ್ಷನ್, ತುಂಬ ಕೆಲಸ, ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡಿರ್ತೀವಿ, ಸ್ವಲ್ಪ ಫ್ರೀಯಾಗಿರಬೇಕು ಅನ್ನೋ ಇದರಲ್ಲಿ ಅವರು ಇರ್ತಾರೆ. ಮಕ್ಕಳು ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅವ್ರ ಜೊತೆ ಮಾತಾಡೋಕ್ಕೂ ಅವ್ರಿಗೆ ಟೈಮ್ ಇರೋದಿಲ್ಲ. ಹಾಗಿದ್ದಾಗ ಸ್ವಲ್ಪ ದಿನ ಮಕ್ಕಳಿಗೋಸ್ಕರ ಕೆಲಸ ಅಂದರೆ ಒಬ್ಬರು ಕೆಲಸ ಮಾಡ್ತಾ ಇರ್ತಾರೆ ಆಲ್ರೆಡಿ, ನೀವು ಸ್ವಲ್ಪ ಟೈಮ್ನ ಮಕ್ಳಿಗೆ ಕೊಡೋದಕ್ಕೆ ಆದಷ್ಟು ಟ್ರೈ ಮಾಡಿ. ಅಟ್ಲೀಸ್ಟ್ ಒನ್ ಅವರ್ ಆದರೂ ಮಕ್ಳ ಜೊತೆ ಕೂತ್ಕೊಳ್ಳಿ. ಮಕ್ಕಳು ಸ್ಕೂಲಲ್ಲಿ ಏನಾಯಿತು, ಇವತ್ತು ಹೇಗಿತ್ತು ಸ್ಕೂಲು, ಬೆಳಗ್ಗೆಯಿಂದ ನೀನು ಸ್ಕೂಲಿಂದ ಬರೋ ತನಕ ಏನೇನು ನಡೀತು, ಯಾವ ಟೆಸ್ಟ್ ಇತ್ತು, ಏನು ಓದಿಸಿದ್ರು ಅನ್ನೋ ಸ್ವಲ್ಪ ಕೇಳಿ. ಹಾಗೆ ಕ್ವಶನ್ಸ್ ಮಾಡಿ, ಎಲ್ಲ ಕ್ವಶನ್ಸ್ ಹಾಕ್ಕೊಡಿ, ಬರೀತಾರೆ. ಅವ್ರ ಕ್ಲಾಸಲ್ಲಿ ಏನೇನು ನಡೀತು ಅನ್ನೋದನ್ನು ನಮ್ಮ ಜೊತೆ ಶೇರ್ ಮಾಡ್ಕೋತಾರೆ. ಆವಾಗ ನಮಗೂ ಒಂಥರ ಖುಷಿ, ಅವರಿಗೂ ಒಂಥರ ಖುಷಿ. ಓ, ಅಮ್ಮಂಗೆ ಹೋಗಿ ಇದೆಲ್ಲ ಹೇಳಬೇಕು ಅಂತ ಅವರು ತಲೇಲಿ ನೆನ್ಪಿಟ್ಕೊಂಡು ಬರ್ತಾರೆ ಮನೆಗೆ, ಖುಷಿಯಿಂದ ಬರ್ತಾರೆ. ಬಂದ ತಕ್ಷಣ ಸ್ಟಾರ್ಟ್ ಮಾಡ್ಕೋತಾರೆ. ಬಂದ ತಕ್ಷಣ ಅಲ್ಲ, ನಾವು ಸ್ಕೂಲ್ ಹತ್ರ ಹೋಗಿ ಮಕ್ಕಳು ಗೇಟಿಂದ ಆಚೆ ಬಂದು ಕೈ ಹಿಡ್ಕೋತಿದ್ದಂಗೆ ನನ್ನ ಮಕ್ಕಳು ಮೂರು ಜನನೂ ಸ್ಟಾರ್ಟ್ ಮಾಡ್ತಾರೆ ಸ್ಟೋರಿ ಹೇಳಲಿಕ್ಕೆ. ಮಮ್ಮಿ ಇವತ್ತು ಈ ಥರ ಆಯಿತು, ಈ ಥರ ಆಯಿತು, ಈ ಥರ ಆಯಿತು, ಆ ಕ್ಲಾಸಲ್ಲಿ ಈ ಥರ ಇತ್ತು ಅಂತ. ಬಟ್ ಒಬ್ಬರಾದ್ಮೇಲೆ ಒಬ್ಬರು ನಾನು ಉದ್ದಕ್ಕೂ ಕೇಳಿಕೊಂಡೇ ಮನೆಗೆ ಬರ್ತೀನಿ. ಇಲ್ಲಾಂದರೆ ಅವ್ರಿಗೆ ಬೇಜಾರಾಗುತ್ತೆ. ಹಾಗಾಗಿ ನಾವು ಅಟ್ಲೀಸ್ಟ್ ಅವ್ರು ಹೇಳೋದನ್ನು ಕೇಳಿಸ್ಕೋಬೇಕು. ಕೇಳಿಸ್ಕೊಂಡಾದ್ಮೇಲೆ ಏನು ಮಾಡಬೇಕು, ಈ ಥರ ಅವ್ರಿಗೆ ಒಂದು ಸಜೆಷನ್ ನಾವು ಕೂಡ ಕೊಡಬೇಕು. ಅದು ಒಂಥರ ಶೇರಿಂಗ್ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಅವರು ನಾವು ಅವರು ಒಂಥರ ಫ್ರೆಂಡ್ಸ್ ಆಗಿಬಿಡ್ತೀವಿ ಅವಾಗ.
ಹಾಗಾಗಿ ಶೇರ್ ಮಾಡ್ಕೊಳ್ಳೋದನ್ನು ಕಲಿಸಿ ಮಕ್ಕಳಿಗೆ. ಆವಾಗ ಏನೇ ನಡೀಲಿ ಅವ್ರ ಜೊತೆ, ಅವ್ರ ಫ್ರೆಂಡ್ಸ್ ಜೊತೆ ಏನೇ ನಡೀಲಿ ಬಂದು ನಮ್ಮ ಜೊತೆ ಹೇಳ್ಕೊತಾರೆ. ಅದು ಚಿಕ್ಕಂದಿಂದ ಅಭ್ಯಾಸ ಆದರೆ ದೊಡ್ಡೋರಾದರೂ ಕೂಡ ಅದು ಹಾಗೆ ಕಂಟಿನ್ಯೂ ಆಗುತ್ತೆ. ಸೊ ಶೇರಿಂಗ್ is caring ಅಂತ ಹೇಳ್ತಾರಲ್ಲ, ಆ ಥರ ಫ್ರೆಂಡ್ಸ್, ಅದು ಒಳ್ಳೆ ಅಭ್ಯಾಸ ಅಂತಲೇ ಹೇಳ್ಬೋದು. ನಾನು ಕೂಡ ಅಮ್ಮನ ಜೊತೆ ಹಾಗೇ ಬೆಳೆದು ಬಂದಿದ್ದು. ಎಲ್ಲ ವಿಷಯನೂ ಶೇರ್ ಮಾಡಿದ್ದೀನಿ. ಇದುವರೆಗೂ ಒಂದು ಸಸ್ಪೆನ್ಸಾಗಿ ಇಟ್ಟಿದ್ದೀನಿ ಅನ್ನೋ ವಿಷಯನೇ ಇಲ್ಲ ಫ್ರೆಂಡ್ಸ್. ಅದ್ರ ಬಗ್ಗೆನೂ ಒಂದು ದಿನ ವಿಡಿಯೋ ಮಾಡ್ತೀನಿ, ಅಮ್ಮ ಜೊತೆಲಿದ್ದಾಗೆ ಮಾಡ್ತೀನಿ ಆ ವಿಡಿಯೋ. ನಾನು ಯಾವುದನ್ನು ಮುಚ್ಚಿಟ್ಟಿಲ್ಲ, ಅದೇನೋ ನಂಗೆ ಮುಚ್ಚಿಡಬೇಕು ಅಂತಲೂ ಅನಿಸಿಲ್ಲ, ಯಾವ ಭಯನೂ ಇಲ್ಲ ನನಗೆ. ಏನಾಗ್ತಿತ್ತು ಎಲ್ಲ ಬಂದು ಹೇಳ್ತಾ ಇದ್ದೆ ಅಮ್ಮನ ಜೊತೆ. ಅಷ್ಟು ಚೆನ್ನಾಗಿತ್ತು ಅಮ್ಮ ಮತ್ತು ನನ್ನ ನಡುವೆ ಬಾಂಧವ್ಯ. ಸೊ ನೆಕ್ಸ್ಟು ಸ್ಕೂಲಂತೂ ಇವಾಗ ಕೆಲವರು ಸ್ಟೇಟಸ್ಗೋಸ್ಕರ ಸ್ಕೂಲಿಗೆ ಸೇರಿಸೋರು ತುಂಬ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಲಕ್ಷ ಲಕ್ಷ ಕೋಟಿ ಕೋಟಿ ಕೊಟ್ಟು ಸ್ಕೂಲಿಗೆ ಸೇರಿಸ್ತಾರೆ. ಅವ್ರಿಗೆ ಅದೊಂದು ಸ್ಟೇಟಸ್. ಅವ್ರ ಫ್ರೆಂಡ್ಸ್ ಜೊತೆ ಶೇ ಹೆಂಗೆ ಹೇಳ್ತಾರೆ ಅಂದರೆ, ನಾನು ಅಷ್ಟು ಲಕ್ಷ ಫೀಸ್ ಕಟ್ಟಿದ್ದೀನಿ. ಅವ್ರ ಮಕ್ಳಿಗೂ ಅದೇ ಬಂದ್ಬಿಡುತ್ತೆ. ಅವರು ಫ್ರೆಂಡ್ಸ್ ಜೊತೆ ಆಟ ಆಡಬೇಕಾದ್ರೆ ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ, ಏ ನಿಮ್ಮ ಸ್ಕೂಲ್ ಫೀಸ್ ಎಷ್ಟು? ಹಾಂ ಅಷ್ಟೇನಾ, ಬರೀ ತೌಸಂಡ್ಸಾ? ಏ ನಮ್ಮದು ಲ್ಯಾಕ್ಸ್ ಟುಗೆದರ್ ಗೊತ್ತಾ, ನಮ್ಮ ಪಪ್ಪ ಕಟ್ತಾರೆ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಆ ಥರ ಊಟ ಇರುತ್ತೆ, ಈ ಥರ ಊಟ ಇರುತ್ತೆ, ನಮ್ಮ ಕ್ಲಾಸಲ್ಲಿ ಎಲ್ಲರೂ ಕಾರಲ್ಲೇ ಬಂದು ಇಳಿಯೋದು, ಆ ಥರ ಒಂಥರ ಮಕ್ಳಿಗೆ ನಾವೇ ಕಲಿಸ್ಬಿಡ್ತೀವಿ ಅದನ್ನು. ಕೆಲವರು ಮಕ್ಕಳು ಏನು ಏನೂ ಗೊತ್ತೇ ಇಲ್ಲ ಅನ್ನಂಗೆ ಬೆಳೀತಾರೆ. ಎಲ್ಲರನ್ನೂ ಆಡ್ಕೊಳ್ಳೋದು, ಒಂಥರ ರ್ಯಾಶಾಗಿ ಮಾತಾಡೋದು, ಯಾರಿಗೆ ನೋವಾಗುತ್ತೆ, ನಾವು ಏನು ಹೇಳಿದ್ರೆ ಅವ್ರಿಗೆ ಏನು ಅನಿಸುತ್ತೆ ಅನ್ನೋ ಯೋಚನೆನೇ ಇರೋದಿಲ್ಲ ಫ್ರೆಂಡ್ಸ್. ಆ ಥರ ಬೆಳ್ಸೋಕ್ಕೆ ಹೋಗಬೇಡಿ. ನಾವು ಸ್ಕೂಲಿಗೆ ಕಳಿಸೋದು ಏನಕ್ಕೆ ಅಂದರೆ ಅವರು ಸಂಸ್ಕಾರವಂತರಾಗಬೇಕು, ಗುಣವಂತರಾಗಬೇಕು, ಎಲ್ಲವನ್ನು ಅರ್ಥಕೊಳ್ಳೋ ಬುದ್ಧಿ ಕಲಿಬೇಕು ಅಂತ. ಬಟ್ ಮಾರ್ಕ್ಸ್ ತೊಗೊಂಡು ಅಷ್ಟು ರ್ಯಾಂಕ್ ಇಷ್ಟು ರ್ಯಾಂಕ್ ಅದು ಸೆಕೆಂಡ್ರಿ. ಬಟ್ ನಮ್ಮ ಮಕ್ಕಳು ಒಳ್ಳೆ ಬುದ್ಧಿ ಕಲಿಬೇಕು ಅನ್ನೋದಕ್ಕೆ ನಾವು ಸ್ಕೂಲಿಗೆ ಕಳಿಸ್ತಾ ಇರೋದು. ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.